ಇವತ್ತು ಕಾಂಗ್ರೆಸ್ಸಿನ ಪರಿಸ್ಥಿತಿ ಏನಾಗಿದೆ ಅಂದರೆ ಗೊಂದಲಮಯವಾದ ವಾತಾವರಣ. ದಿನ ಮುಂಜಾನಿಂದ ಸಾಯಂಕಾಲ ತನ ಆತನ ಕೃಷಿ ಈತ ಎಳಿಬೇಕಂತನ, ಈತನ ಕೃಷಿ ಆತ. ಯಾರು ಮುಖ್ಯಮಂತ್ರಿ ಆತಾರೋ, ಯಾರು ಇಳಿತಾರೋ, ಯಾರು ಏರ್ತಾರೋ, ನಡಬರ್ಕ ಅಧಿಕಾರಿಗಳಿಗೆ ದಿಪ್ಪು ದಿಕ್ಕು ತಪ್ಪು ಹೋಗ್ಬಿಟ್ಟೈತೆ. ಅಧಿಕಾರಿಗಳ ಮೇಲೆ ಇವರ ಹಿಡಿತನೇ ಇಲ್ಲ ಅಂತ ಪರಿಸ್ಥಿತಿ ಇವತ್ತು ಕಾಂಗ್ರೆಸ್ ತಾನೇ ಮಾಡ್ಕೊಂಡಿದೆ. ಮೂರು ಗ್ಯಾರಂಟಿಗಳನ್ನು ಕೊಟ್ಟಿದ್ದೇವೆ, ನುಡಿದಂತೆ ನಡೆದಿದ್ದೇವೆ. ಏನು ನುಡಿದಂತೆ ನಡೆದಿರಿ? ಹೇಳಿದ್ದೇನು ನೀವು? ಎಲ್ಲರಿಗೂ ಫ್ರೀ ವಿದ್ಯುತ್, ನನಗೂ ಫ್ರೀ, ಕಾಕಾ ಸಾಬ್ ನಿನಗೂ ಫ್ರೀ, ಮಾದೇವಪ್ಪ ನಿನಗೂ ಫ್ರೀ, ಅತಗ ಫ್ರೀ, ಇತಗ ಫ್ರೀ. ಈಗ ಎಲ್ಲರಿಗೂ ಫ್ರೀ ವಿದ್ಯುತ್ ಐತೇನು? ಐತೇನು ಫ್ರೀ ವಿದ್ಯುತ್ ನಿಮಗ? ನಮಗೈತಾ, ನಿಮಗೈತಾ? ಅದಕ್ಕೆ ಕಾಲಮಿತಿ ಇಟ್ಟರು, ಇಷ್ಟು ಇಷ್ಟಿದ್ದರೆ ಮಾತ್ರ ಫ್ರೀ, ಇಲ್ಲದ್ರೆ ಇಲ್ಲ. ಅದನ್ನು ಕೊಟ್ಟರು. ಇವತ್ತು ನಮ್ಮ ಬಿಲ್ಲುಗಳು ಎಷ್ಟು ಹೆಚ್ಚಾಯಿತು? ಕರೆಂಟ್ ಬಿಲ್ಲು ಐನೂರು ಬರೋದು ಸಾವಿರ ಬರ್ತೈತೆ, ಸಾವಿರ ಬರೋದು ಎರಡು ಸಾವಿರ ಬರ್ತೈತೆ, ಮೂರು ಸಾವಿರ ಇದ್ದವ್ರದ್ದು ಆರು ಸಾವಿರ ಕರೆಂಟ್ ಬಿಲ್ ಬರ್ತೈತೆ. ಅಷ್ಟು ಬಿಲ್ಲನ್ನು ಏರಿಸಿದ್ರು. ಇವತ್ತು ನಿಮ್ಮ ಸ್ಟಾಂಪ್ ಡ್ಯೂಟಿ ಎಷ್ಟಿತ್ತು? ನೂರು ರೂಪಾಯಿದ್ದು ಸ್ಟಾಂಪ್ ಡ್ಯೂಟಿ ಇವತ್ತು ಐನೂರು ರೂಪಾಯಿ ಮಾಡಿದ್ದಾರೆ. ನೀವು ನೋಂದಣಿ ಮಾಡಿದರೆ ನೋಂದಣಿ ಶುಲ್ಕ ಮೂರು ಪಟ್ಟು ಹೆಚ್ಚು ಮಾಡಿದ್ದಾರೆ, ಮೂರು ಪಟ್ಟು. ನೀವು ರಿಜಿಸ್ಟ್ರೇಷನ್ ಮಾಡ್ಕೋಬೇಕಂದ್ರೆ ಅವತ್ತೆಷ್ಟು ರೊಕ್ಕ ಕೊಡ್ತಿದ್ರಿ ಅದನ್ನು ಮೂರು ಪಟ್ಟು ರೊಕ್ಕ ಕೊಟ್ಟು ಇವತ್ತು ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ಫ್ರೀ ಬಸ್ ಬಿಟ್ಟಿದ್ದೀವಿ, ಇವ್ರಿಗೆ ಫ್ರೀ ಬಿಟ್ಟಾರ, ಅವ್ರ ಬಸ್ ರೇಟ್ ಏರ್ಸ್ಯಾರ. ಗಂಡು ಮಕ್ಳು ಹೋಗ್ಬೇಕಂದ್ರೆ ರೊಕ್ಕ ಕೊಟ್ಟು ನಿಂತ್ಕೋಬೇಕು ಪಾಪ, ಯಾಕಂದ್ರೆ ಬಸ್ಸಿನ ತುಂಬ ಹೆಣ್ಮಕ್ಳೇ ಇರ್ತೀರಿ ನೀವು. ಯಾರು ಹೋಗಿ ಕೇಳಿದ್ರು ನನಗೆ ಗೊತ್ತಿಲ್ಲ, ಮುಖ್ಯಮಂತ್ರಿಗಳು ಯಾರು ಕೇಳಿದ್ರು ನನ್ನ ತಾಯಂದಿರು ಫ್ರೀ ಬಸ್ ಬೇಕಂತ. ಈಗ ಏನಾಗಕತ್ತೈತೆ ಅಂದ್ರೆ ಮನ್ಯಾಗ ಯಾರು ಇರಂಗಿಲ್ಲ, ಎಲ್ಲರೂ ಅಡ್ಡಾಡಕ್ಕೆ ಹೋಗಿಬಿಡ್ತಾರೆ. ನಮ್ಮ ಊರಾಗ ಸಿನ್ನೂರಾಗ ಒಬ್ಬ ಅಡ್ಡ ಮಕ್ಕೊಂಬಿಟ್ಟಿದ್ದ ಬಸ್ಸಿಗೆ. ನಾನು ಹೇಳ್ತಿ ಹೊಂಟಾಳ, ನನಗೆ ಊಟ ಹಾಕರಿಲ್ರಿ, ಕರ್ಕೊಂಡು ಹೋಗ್ಬೇಡ್ರಿ ಅಂತ. ಅವನ ಪರಿಸ್ಥಿತಿ ಅದು. ಅವರು ಫ್ರೀ ಐತೆ ಹೊಂಟು ಬಿಡ್ತಾರೆ ಎಲ್ಲರ ಕಲ್ತು. ನನಗೆ ನಮ್ಮ ಡಿಪೋ ಮ್ಯಾನೇಜರ್ ಫೋನ್ ಮಾಡಿದ, ಸರ್ ಏನು ಮಾಡ್ಬೇಕ್ರಿ ಇದು ಒಂದು. ಯಾಕಂದೆ, ನಮ್ಮೂರಾಗ ನಲ್ವತ್ತು ಮಂದಿ ಅದೀವಿ, ಬಸ್ ಇಲ್ಲಿಗೆ ಕಳ್ಸಂತಾರೆ ಅವ್ರು. ನಾವು ಇಲ್ಲಿ ನಲ್ವತ್ತು ಮಂದಿ ಅದೀವಿ, ಸಿನ್ನೂರಿಗೆ ಎಲ್ಲಿ ಬರಮ್ಮ, ಇಲ್ಲಿಗೆ ಕಳಿಸ್ಬಿಡು ಬಸ್ ಅಂತ. ಆ ಮಟ್ಟಕ್ಕೆ ಹೋದರೆ ಎಲ್ಲಿ ಹೋಗ್ತಾ ಇದ್ದೀರಿ? Free free free. ಇದು ಬಸವಣ್ಣ ಹುಟ್ಟಿ ಬೆಳೆದ ನಾಡು, ಕಾಯಕವೇ ಕೈಲಾಸ ಅನ್ನೋದನ್ನು ಇಡೀ ಜಗತ್ತಿಗೆ ಬಸವಣ್ಣ ಕೊಟ್ಟು ಹೋದ. ದುಡಿದು ಬದುಕಬೇಕು ಅನ್ನೋದು. ಇವರು ಅದನ್ನು ಫ್ರೀ ಇದನ್ನು ಫ್ರೀ ಅಂತೇಳಿ ಇವತ್ತ ರಾಜುಗೌಡ್ರ ಪರಿಸ್ಥಿತಿ ಯಾಕಾರ ಎಮ್ ಎಲ್ ಎ ಆಗಿ ನನಗಾಗಿರುತ್ತೆ. ಈಗ ನಮ್ಮ ಭಾಗದಾಗನ ಸ್ವಲ್ಪ ಗುಣ, ಹೈದರಾಬಾದ್ ಕರ್ನಾಟಕದಾಗ ಒಂದಿಷ್ಟು ದುಡ್ಡು ಬರ್ತೈತಿ. ರಾಜುಗೌಡಗೆ ಹೇಳೋರಿಲ್ಲ ಕೇಳೋರಿಲ್ಲ, ಪಾಪ ಏನು ಮಾಡ್ಬೇಕು, ಎಲ್ಲ ಅದಕ್ಕೆ ಕೊಟ್ಟು ಕುಂತಾರ. ಇವ್ರಿಗೆ ಒಂದು ರೂಪಾಯಿ ಕೆಲಸ ಮಾಡೋದಕ್ಕೆ ದುಡ್ಡು ಇರಲಾರ್ದಂಥ ಪರಿಸ್ಥಿತಿ ಇದೆ.